ಅಳು ಬಂದಂಗೆ ಆಗ್ತಾ ಇತ್ತು ಫ್ರೆಂಡ್ಸ್ ನನಗೆ. ನಾವು ಹುಷಾರು ತಪ್ಪಿದಾಗ, ಮಲಗಿ ಜಾಗದಲ್ಲಿ ಇದ್ದಾಗ ನಿಜವಾಗ್ಲೂ ಜೀವನ ಅರ್ಥ ಆಗ್ತೈತೆ ನಮಗೆ.
Hi Tommy.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಹಗ್ಲೊತ್ತೆ ಕಳ್ತನ ನಡೀತಾ ಇದೆ. Let's start haircut. ನನಗೇನೋ ಮಿಸ್ ಹೊಡಿತೈತೆ ಇಲ್ಲ ಅಂತ ಅನ್ನಿಸ್ತು. ಗೊತ್ತಿಲ್ದಿರ ಈ ಥರ ಹೋದ್ರೆ ಅವ್ರು ಏನು ಹಿಂದೆ ಕಟ್ ಮಾಡ್ತಿದ್ದಾರೆ ನಮಗೆ ಗೊತ್ತಾಗಲ್ಲ. ಖುಷಿಗಿಂತ ದುಃಖನೇ ಆಗ್ತೈತೆ ನನಗೆ. Very sad day.
ನಿನ್ಗಿದು ಬೇಕಿತ ಮಗನೇ.
ಆದರೆ ನಾನು ಹೇರ್ ಸ್ಟೈಲ್ ನೋಡಿ ನನಗೆ ನಾಚಿಕೆ ಆಗ್ತೈತೆ. ಅಡುಗೆ ಮನೆ ನೋಡಿದ್ರೆ ಏನೋ ಒಂಥರ ವಿಚಿತ್ರವಾದ ಕಾಡು ನೋಡ್ದಂಗೆ ಆಗ್ತೈತೆ. ಇದು ಮಾಡ್ಬೇಕಾದ್ರೆ ಗೊತ್ತಾಯ್ತು ನನಗೆ. ಡಾಕ್ಟರ್ ಹೇಳಿದ್ರು ಹೀಟ್ ಐಟಮ್ಸ್ ಏನೋ ತಿನ್ಬೇಡಿ ಅಂತ ನನಗೆ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಹಿಂಗಿದ್ದೀನಿ,
ಏನ್ಲ ನಿನ್ ಅವತಾರ?
ಸೂಪರ್ ಡೂಪರ್ ಆಗಿದ್ದೀನಲ್ಲ. ಇನ್ನೇನು ಪಕ್ಷಿ ಗೂಡು ಕಟ್ಟಕ್ಕೆ ಗೂಡು ರೆಡಿ ಮಾಡ್ತಿತ್ತಲ್ಲ, ಆ ಥರ ಐತೆ ತಲೆ. ನಿಮಗೂ ಈ ಥರ ಹೇರ್ ಸ್ಟೈಲ್ ಬೇಕಾ? ಸೋ ಸಿಂಪಲ್, 4 ದಿನ ತಲೆ ಬಚ್ಬಿಡಿ, ಆಗ ಈ ಥರ ಹೇರ್ ಸ್ಟೈಲ್ ಆಗ್ತಿದೆ. 5-6 ದಿನ ಆಗ್ತಾ ಬಂತು ವಿಡಿಯೋ ಹಾಕಿ. ಯಾಕಂದರೆ ಫ್ರೆಂಡ್ಸ್ ನನಗೆ ಹುಷಾರಿರಲಿಲ್ಲ. ಅದೇ ಟೈಮ್ಗೆ ವೈಫೈ ರೀಚಾರ್ಜು ಖಾಲಿ ಆಯಿತು, ಹಂಗಾಗಿ ಲೇಟ್ ಆಯಿತು ಫ್ರೆಂಡ್ಸ್. ಇಲ್ಲಾಂದ್ರೆ ಇಷ್ಟು ದಿನ ನಾನು ಗ್ಯಾಪ್ ಕೊಡೋದೇ ಇಲ್ಲ. ಒಂಥರ ಹೆಂಗಾಗ್ಬಿಟ್ಟಿತ್ತು ಅಂದರೆ ವೀಡಿಯೋ ಮಾಡಿದೆ ಹುಚ್ಚಿಡ್ದಂಗೆ ಆಗ್ಬಿಟ್ಟೈತೆ. Thank you so much friends ಎಲ್ಲರೂ ಕಮೆಂಟಲ್ಲಿ ವಿಚಾರಿಸ್ಕೊಂಡಿದ್ದಕ್ಕೆ. ಮೊದಲೆಲ್ಲ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕೆ ಮುಂಚೆ ನನಗೆ ಏನಾದ್ರು ಹುಷಾರು ತಪ್ಪೆ, ಈ ಥರ ಏನಾರು ಮಲಗಿ ಜಾಗದಲ್ಲಿ ಇದ್ದೆ ಅಂದರೆ ಒಬ್ಬರೇ ಒಬ್ಬರು ನೊಣ ಸಹ ಮಾತಾಡಿಸ್ತಾ ಇರಲಿಲ್ಲ. ಯಾಕಂದರೆ ಒಬ್ಬರೇ ಫ್ರೆಂಡ್ ಇರೋದು ನನಗೆ, ಅದು ಮಾತ್ರ ಮಾತಾಡಿಸ್ತಾ ಇತ್ತು. ಈಗ ಎಷ್ಟೊಂದು ಜನ ಮಾತಾಡಿಸ್ತಾರೆ, ಒಂಥರ ಖುಷಿ ಆಗ್ತೈತೆ. ಹೊಸ ಫ್ಯಾಮಿಲಿ ಸಿಕ್ತು ಅನ್ನೋಷ್ಟು ಖುಷಿ ಆಯಿತು. Thank you so much friends. ನಾನಂತೂ ಸಿಕ್ಕಾಪಟ್ಟೆ ನಿಮ್ಮ ಕಾಮೆಂಟ್ ಎಲ್ಲ ಎಷ್ಟು ಮಿಸ್ ಮಾಡ್ಕೊಂಡೆ ಅಂದರೆ ಹುಚ್ಚಿಡಿಯೋಷ್ಟು. ಮೊಬೈಲ್ ಎತ್ಕೊಳ್ಳೋದು, ಹಳೆ ಕಾಮೆಂಟ್ಸ್ ಎಲ್ಲ ನೋಡೋದು, ಅಳೋದು. ಹೊಸ ಕಾಮೆಂಟ್ಸ್ಗೆ ರಿಪ್ಲೈ ಮಾಡೋಕ್ಕೂ ಮನ್ಸು ಬರ್ತಾ ಇಲ್ಲ, ಕೈ ಬರ್ತಾ ಇಲ್ಲ, ಅಳು ಬಂದಂಗೆ ಆಗ್ತಾ ಇತ್ತು ಫ್ರೆಂಡ್ಸ್ ನನಗೆ. ಅದಕ್ಕೆ ಈಗ ಏನಾದರೂ ಮಾಡಿ ರೀಚಾರ್ಜ್ ಮಾಡಿಸಿ, ಹುಷಾರಿಲ್ಲ ಅಂದರೂ ಹೆಂಗಾರ ಎನರ್ಜಿ ತಗೊಂಡು ವೀಡಿಯೋ ಮಾಡಬೇಕು ಅಂತಿದ್ದೀನಿ. ಈಗ ಟೈಮ್ 1 ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್. ಒಂದು ಗ್ಲಾಸ್ ನೀರಿಲ್ಲ, ಊಟ ಸಹ ಏನೂ ಇಲ್ಲ. ಅದಕ್ಕೆ ಬ್ರೆಡ್ ತಿಂತಾ ಇದ್ದೀನಿ. ನಮ್ಮಂಥವ್ರಿಗೆ ಇದೇ ಹೊಟ್ಟೆ ತುಂಬಿಸೋದು. ಅದಕ್ಕೆ ಈಗ ಹೊರಗಡೆ ಹೋಗ್ಬೇಕು ಅಂತಿದ್ದೀನಿ ಫ್ರೆಂಡ್ಸ್. ರೆಡಿ ಆಗಿಬಿಟ್ಟು ಮುಖ ಎಲ್ಲ ಸಿಕ್ಕಾಪಟ್ಟೆ ಹಾಳು ಮಾಡ್ಕೊತಾ ಇದ್ದೀನಿ, ಹಾಳು ಮಾಡ್ಕೊಬಿಟ್ಟಿದ್ದೀನಿ. ಹೊಸ್ದಾಗಿ ಲೈಫ್ ಸ್ಟಾರ್ಟ್ ಮಾಡೋಣ, ಹೊಸ್ದಾಗಿ ವೀಡಿಯೋ ಹೆಂಗೆ ಸ್ಟಾರ್ಟ್ ಮಾಡ್ತೀವಿ ಆ ಥರ ಸ್ಟಾರ್ಟ್ ಮಾಡೋಣ ಅನ್ಕೊತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈಗ ನೋಡ್ತಾ ಹೋಗಿ ಏನೇನು ಮಾಡ್ತೀನಿ, ಏನೇನು ಏನು ಗೊತ್ತಿಲ್ಲ, ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಎಲ್ಲಿಂದ ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ.
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ.
ನನ್ನ ಮುಖ ನೋಡಿ ನನಗೆ ಅಸಹ್ಯ ಆಗ್ತೈತೆ. ಓಕೆ ಫ್ರೆಂಡ್ಸ್, ಮೊದಲು ಈ ಬೆಡ್ಡೆಲ್ಲ ಕ್ಲೀನ್ ಮಾಡಿಬಿಟ್ಟು 4 ದಿನದಿಂದ ಹಿಂಗೆ ಆ ಮೂಲೆನೇ ನನಗೆ ಪರ್ಮನೆಂಟ್ ಪ್ಲೇಸ್ ಆಗಿಬಿಟ್ಟಿತ್ತು. ಇನ್ನೊಂದು 4 ದಿನ ಬಿಟ್ಟಿದ್ರೆ ಅಲ್ಲೇ ಸಮಾಧಿ ಕಟ್ಬಿಡ್ಬೇಕು. ಯಾಕೆ ಆ ಮಾತು ಬರ್ತಿತ್ತಂದರೆ ಫ್ರೆಂಡ್ಸ್, ನಾವು ಹುಷಾರು ತಪ್ಪಿದಾಗ ಮಲಗಿ ಜಾಗದಲ್ಲಿ ಇದ್ದಾಗ ನಿಜವಾಗ್ಲೂ ಜೀವನ ಅರ್ಥ ಆಗ್ತೈತೆ ನಮಗೆ. ಒಂದು ಹಾಸ್ಪಿಟ್ಲಲ್ಲಿ ಇದ್ದಾಗ ಈ ಥರ ಯಾರು ಕೇಳೋರು ಮಾಡೋರು ಇಲ್ದಿರೋ ತಿಂದ ಉಂಡ ಅಂತ ಒಂದು ಮೂಲೆಯಲ್ಲಿ ಇರ್ತೀವಲ್ಲ, ಅವಾಗ ಗೊತ್ತಾಗ್ತೈತೆ ನಿಜವಾಗ್ಲೂ ಜೀವನ ಏನು ಅಂತ ಗೊತ್ತಾಯಿತು. ಏನಿಲ್ಲ ಫ್ರೆಂಡ್ಸ್, ನಮಗೋಸ್ಕರ ನಾವು ಬದುಕಬೇಕು ಅಷ್ಟೇ. ಓಕೆ ಫ್ರೆಂಡ್ಸ್, ಈಗ ಬ್ರೆಡ್ ತಿನ್ಬಿಟ್ಟು ಸ್ವಲ್ಪ ಎನರ್ಜಿ ತೊಗೊಂಡು ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಿ ಮುಖನ ಸ್ವಲ್ಪ ಕಡಲೆ ಹಿಟ್ಟು ಹಾಕಿ ಕ್ಲೀನ್ ಮಾಡಿಕೊಂಡು ಆಮೇಲೆ ನಾನೊಂದು ಜಾಗಕ್ಕೆ ಹೋಗ್ತೀನಿ. ಫುಲ್ ಹೊಸ ಮದು ಆಗ್ಬಿಟ್ಟು ಆಚೆ ಬರ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಾ ಹೋಗಿ ಎಲ್ಲಿ ಹೋಗ್ತೀನಿ, ಏನು ಮಾಡ್ತೀನಿ ಅಂತ. ಹೊಸ್ದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಇಷ್ಟು ದಿನ ಗ್ಯಾಪ್ ಕೊಟ್ಟಿದ್ದಕ್ಕೆ ಸಾರಿ ಫ್ರೆಂಡ್ಸ್, ನನಗೆ ಗೊತ್ತು ಎಲ್ಲರೂ ತುಂಬ ಮಿಸ್ ಮಾಡ್ಕೊಂಡಿರ್ತೀರಾ, ಸಾರಿ ಫ್ರೆಂಡ್ಸ್. ವೈಫೈ ಖಾಲಿ ಆಗಿತ್ತು, ಅದೊಂದೇ ಮೇನ್ ಕಾರಣ. ಇಲ್ಲಾಂದರೆ ಲೈವ್ ಆದರೂ ಮಾಡ್ತಾಯಿದ್ದೆ ನಾನು ದಿನ ತಪ್ಪಿದಿನ. ಓಕೆ ಫ್ರೆಂಡ್ಸ್, ನಾನು ಫ್ರೆಶ್ ಆಗಿ ರೆಡಿ ಆಗ್ಬಿಟ್ಟು ಆಮೇಲೆ ಸಿಗ್ತೀನಿ.
Hi
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಇವನ್ನಂತೂ ಮಾತಾಡಿಸಿ 4 ದಿನ ಆಯಿತು ಫ್ರೆಂಡ್ಸ್ ಪಾಪ. ಅವರ್ you hi ಮಾಡು, ಹಾಯ್ ಮಾಡು ನಮ್ಮ ಫ್ರೆಂಡ್ಸ್ಗೆ. So many days back, sorry after. ಇವನು ಸಪ್ಪಗಾಗ್ಬಿಟ್ಟವನು ಫ್ರೆಂಡ್ಸ್ ಪಾಪ. ಓಕೆ, ನಾನು ಫ್ರೆಶ್ ಆಗಿ ರೆಡಿ ಆಗ್ಬಿಟ್ಟು ಬರ್ತೀನಿ. ಈಗ ಎದ್ರುಕೊಳ್ತೀನಿ, ನೀವು ಡೈರೆಕ್ಟಾಗಿ ಮುಖ ನೋಡಿ.
A few moments later.
Okay friends, ನಾನೀಗ ರೆಡಿ ಆದೆ. ಹುಚ್ಚಿಯಿಂದ ಮನುಷ್ಯ ಆಗಿದ್ದೀನಿ ಈಗ. ಈಗ ಒಂದು ಸ್ವಲ್ಪ ನೋಡೋಕ್ಕೆ ಆದರೂ ಮುಖ ಸಪ್ಪಗೈತೆ ಫ್ರೆಂಡ್ಸ್. ಅದೇನಂದರೆ ಫ್ರೆಂಡ್ಸ್, ನಮಗೆ ಹುಷಾರಿಲ್ಲ ಅಂದರೆ, ಬೇಜಾರಾಗಿದ್ದರೆ ಒಂದೇ ಒಂದು ಜಾಗಕ್ಕೆ ನಾವು ಹೋಗಬೇಕು. ಅದೇ ಜಾಗಕ್ಕೆ ನಾನು ಈಗ ಹೋಗ್ತಾ ಇದ್ದೀನಿ. ನನ್ನ ತಲೆಗೆ ಒಂದು ಗತಿ ಕಾಣಿಸ್ಬೇಕು ಅಂತ ಹೇರ್ ಕಟ್ ಮಾಡ್ಸೋಣ, ಐಬ್ರೋ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. 9 ವರ್ಷಗಳ ನಂತರ ಹೇರ್ ಕಟ್ ಮಾಡಿಸ್ತಾ ಇರೋದು. ನನ್ನ ಪ್ರಕಾರ ಹೇರ್ ಕಟ್ ಅಂದರೆ ಏನಂದರೆ ಫ್ರೆಂಡ್ಸ್, ಇಲ್ಲಿ ಸೈಡಲ್ಲಿ ಸ್ಟೈಲಾಗಿ ಬಿಟ್ಕೊಳ್ತಾ ಇದ್ವಿ ಅವಾಗ, ಅದು ಕಟ್ ಮಾಡಿಸ್ತಾ ಇದ್ದೆ. ಮತ್ತು ಒಂದು ಯು ಶೇಪ ವಿ ಶೇಪ ಅಷ್ಟೇ ಮಾಡಿಸ್ತಾ ಇದ್ದಿದ್ದು. ಇವತ್ತೊಂದು ಸ್ವಲ್ಪ ಎಕ್ಸ್ಟ್ರಾ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಕೋಳಿಗಳು ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತೈತೆ. ಯಾವಾಗ ಚಿಕನ್ ಮಟನ್ ತಿನ್ನೋಣ ಅನ್ಸ್ತೈತೆ. ಟಾಮ್, ನೀನು ಬರ್ತಾ ಇದೆಯಾ?
ಕೇಳ್ಬಿಟ್ಟ ಕೇಳ್ಬಿಟ್ಟೇನು?
ಇವನು ಬರ್ತಾವನೆ. ನನ್ನ ಜೊತೆ ಯಾರ್ಯಾರು ಬರ್ತಾ ಇದ್ದೀರಾ ಅನ್ಕೊಳ್ತಾ ಇದ್ದೀರಾ? ಟಾಮ್ ಒಬ್ಬ ಬರ್ತಾ ಇದ್ದಾನೆ. ಇಲ್ಲಿ ಮುಂದೆಗಡೆ ಪಾರಿವಾಳಗಳು ಹೋಗ್ತಾ ಇದ್ದಾವೆ. ಓಕೆ ಬನ್ನಿ ಫ್ರೆಂಡ್ಸ್, ಡಿಪ್ರೆಷನ್ ಆದರೆ ನೆಮ್ಮದಿ ಆಗಬೇಕು ಅಂತ ಜಾಗಕ್ಕೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಹೋಗ್ತಾ ಹಿಂಗೆ ಹೋಗ್ತಾ ಇದ್ದೀನಿ, ಬರ್ತಾ ಹೆಂಗೆ ಬರ್ತೀನೋ ಏನೋ ಗೊತ್ತಿಲ್ಲ, ನೋಡೋಣ. ಗ್ರಾಚಾರ ಕೆಡೋದು ಅಂದರೆ ಇದೆ ಅನಿಸ್ತಿದೆ ಫ್ರೆಂಡ್ಸ್. ಕ್ಲೋಸ್ ಆಗೈತೆ. ಫೋನ್ ಮಾಡ್ತೀನಿ, ಮೋಸ್ಟ್ಲಿ ಬರ್ಬೋದು. ಮಾಮೂಲಿ ನಾನು ಯಾವಾಗಲೂ ಬರ್ತೀನಲ್ಲ ಫ್ರೆಂಡ್ಸ್, ಅದೇ parlour ಹತ್ರನೇ ಬಂದೆ. ಕ್ಲೋಸ್ ಆಗೈತೆ ಮೇಲೆ. ಅದಕ್ಕೆ ನಾನು ಫೋನ್ ಮಾಡಿ ಕೇಳಿದೆ, ಬರ್ತೀನಿ ಅಂತ ಹೇಳಿದ್ರು. ಮೋಸ್ಟ್ಲಿ ಇಲ್ಲೇ ಎಲ್ಲೇ ಇರಬೇಕು. ಮಂಗಳವಾರ parlour ಕ್ಲೋಸ್ ಮಾಡ್ತಾರ ಏನೋ ಗೊತ್ತಾಗ್ತಾ ಇಲ್ಲ. ನೋಡೋಣ ಫ್ರೆಂಡ್ಸ್, ಬರ್ತಾರ ಇಲ್ಲೋ ಗೊತ್ತಿಲ್ಲ. ಅಲ್ಲಿ ಫ್ರೆಂಡ್ಸ್ ಹಗ್ಲೊತ್ತೆ ಕಳ್ತನ ನಡೀತಾ ಇದೆ. ಅವನು ಯಾವ ನಮ್ಮ ಟಾಮು ಜಾತಿಗೆ ಸೇರಿದವನೇ ಪಕ್ಕ. ಈ ತರ ಮೂಟೆ ಹೊತ್ಕೊಂಡು ಹೋಗ್ತಾವನೆ ಅಂದ್ರೆ ಆ ಅಂಗಡಿಯಿಂದ ಎತ್ಕೊಂಡೋಯ್ತೋ ಪಾಪ, ಏನ್ ಎತ್ಕೊಂಡೋಯ್ತೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಈಗ ನಾನು ನಾರ್ಮಲ್ ಆಗಿ ಬರ್ತೀನಲ್ಲ, ಆ parlour ಗೆ ಬಂದಿಲ್ಲ, ಹೊಸ parlour ಬಂದೆ. ಆ parlour ಸೇಲ್ ಆಯ್ತಂತೆ. ಹೆಣ್ಮಕ್ಳು ಒಂದೆರಡು ಸಲ ಅಷ್ಟೇ ನಾನು ಅಲ್ಲಿ ವಿಡಿಯೋ ಮಾಡಿದ್ದು, ನಿಮಗೆ ಗೊತ್ತಲ್ಲ. ಹೋಗ್ಲಿ ಪರವಾಗಿಲ್ಲ. ಫಸ್ಟ್ ಟೈಮ್ haircut ಮಾಡಿಸ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮ ಅಕ್ಕ ಕೊಟ್ಟಿರೋದು ಇದು, ನೋಡೋಣ ಅಂತ. ನೀವು ತುಂಬಾ ಜನ ಹೇಳ್ತಾ ಇದ್ರಿ ತುಂಬಾ ದಿನದಿಂದ ಹೇರ್ ಕಟ್ ಮಾಡಿಸ್ಬೋದಲ್ಲ, ಹೊಸ ಲುಕ್ ಕೊಡ್ಬೋದಲ್ಲ ಅಂತ. ಅದಕ್ಕೆ ಡಿಪ್ರೆಷನ್ ಅಲ್ಲಿ ಬಂದಿದ್ದೀನಿ ಹೇರ್ ಕಟ್ ಮಾಡ್ಸೋಕ್ಕೆ. ನೋಡೋಣ, ನನಗೂ ಸಹ ಗೊತ್ತಿಲ್ಲ, ಐಡಿಯಾ ಇಲ್ಲ ಹೆಂಗ್ ನನಗೆ ಕಾಣಿಸ್ಬೋದು ಅಂತ. ಮತ್ತೆ ನನ್ನ ಹೇರ್ ಜಾಸ್ತಿ ತಿಕ್ಕಿಲ್ಲ, ಹೇರ್ ಕಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನೋಡಬೇಕು ಫೈನಲ್ ರಿಸಲ್ಟು. ಐಬ್ರೋ ಮಾಡಿಸಿ ನೆಕ್ಸ್ಟು ಹೇರ್ ಕಟ್ ಮಾಡಿಸ್ತಾ ಇದ್ದೀನಿ.
A few inches later.
Eyebrow ಮುಗೀತು ಫ್ರೆಂಡ್ಸ್ ನನಗೀಗ. ಈಗ ಹೇರ್ ಕಟ್ ಒಂದಿದೆ. ನನ್ನ ಹೇರ್ ಜಾಸ್ತಿ ಗ್ರೋತ್ ಇಲ್ವಲ್ಲ ಫ್ರೆಂಡ್ಸ್, ಅದಕ್ಕೆ ಅದೇ ಸ್ವಲ್ಪ ತಲೆನೋವಾಗೈತೆ ಹೆಂಗೆ ಮಾಡಬೇಕು ಅಂತ. ನಾನು 9 ವರ್ಷದ ಹಿಂದೆ ಹೇರ್ ಕಟ್ ಮಾಡಿಸ್ಬೇಕಾದ್ರೆ ಇಲ್ಲೊಂದು ಸ್ವಲ್ಪ ಹೇರ್ ಕಟ್ ಮಾಡಿಸಿ ವಿ ಶೇಪ ಯು ಶೇಪ ಎರಡಲ್ಲೊಂದು ಫಿಕ್ಸ್ ಮಾಡ್ಕೊಂಡು ಮಾಡ್ತಿದ್ದಿದ್ದು ಅಷ್ಟೇ. ಒಂದು ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ನೋಡಬೇಕು, ಇವರೇ ಡಿಸೈಡ್ ಮಾಡಬೇಕು ನನ್ನ ಹೇರ್ ಕಂಡೀಷನ್ ನೋಡ್ಬಿಟ್ಟು. ಐಬ್ರೋಸ್ ಸಕ್ಕತ್ತಾಗಿ ಬಂದಿದೆ ಫ್ರೆಂಡ್ಸ್.
Let's start haircut. ನಾನು ಚೆನ್ನಾಗಿ ಓದಿ ಲಾಯರ್ ಆಗಬೇಕು ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಅದು ಓದಿಲ್ಲ ಅಂದ್ರೂ ಲಾಯರ್ ಆದೆ ಇವತ್ತು. ಆಯಾಸ ಇವತ್ತು ಈಡೇರ್ತು. ಅದೇನಂದ್ರೆ ಈ ಕೋಟ್ ಹಾಕೊಂಡಿದ ತಕ್ಷಣ ನನಗೆ ಲಾಯರ್ ಅನ್ನೋ ಫೀಲ್ ಬಂತು. ಫುಲ್ ಖುಷಿ ಆಗ್ಬಿಡ್ತು ನನಗಂತೂ. ನಾನೇನಾದರೂ ಓದಿ ಲಾಯರ್ ಆಗಿಬಿಟ್ಟಿದ್ರೆ ಹಿಂಗೆ ಇರ್ತಾ ಇದ್ನೇನೋ ಅಂತ ಎಲ್ಲ ಇಮ್ಯಾಜಿನೇಷನ್ ಮಾಡಿಕೊಂಡೆ. ನಾನು haircut ಮಾಡಿಸ್ಬೇಕಾದ್ರೆ ಹಿಂದೆ ಐಬ್ರೋ ಮಾಡಿಸಿದ್ನಲ್ಲ ಫ್ರೆಂಡ್ಸ್, ಅದೇ parlour ಏ ಮಾಡಿಸ್ಬೇಕು ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ಎಲ್ಲ ಉಲ್ಟಾ ಪಲ್ಟಾ ಆಗೋಯ್ತು. ಇವತ್ತು ಆ parlour ಕ್ಲೋಸ್ ಇತ್ತು. ಅಲ್ಲಿ ಏನಂದರೆ ಒಂದು ಹುಡುಗಿ ಐಬ್ರೋ haircut ಎಲ್ಲ ಮಾಡಿದ್ರೆ ಇನ್ನೊಂದು ಹುಡುಗಿ ನೀಟಾಗಿ ವೀಡಿಯೋ ಮಾಡಿಕೊಟ್ಟು ಸಪೋರ್ಟ್ ಮಾಡ್ತಾಯಿತ್ತು. ಮತ್ತು ಅಲ್ಲಿ parlour ಅಷ್ಟೇ ನನಗೆ ವೀಡಿಯೋ ಮಾಡೋಕ್ಕೆ ಕರೆಕ್ಟಾಗಿತ್ತು. ಲೈಟಿಂಗ್ ಆಗಲಿ, ಟೇಬಲ್ಗಳೆಲ್ಲ ಹತ್ತತ್ರ ಇದ್ವು, ಎಲ್ಲ ಫೋನಲ್ಲಿ ಇಟ್ಕೊಂಡು ಮಾಡ್ಬೋದಾಗಿತ್ತು. ಇಲ್ಲೊಂದು ಸ್ವಲ್ಪ ಮೆಸ್ಸಿ ಮೆಸ್ಸಿ ಅನ್ನಿಸ್ತಾ ಇತ್ತು. ನನಗೇನೋ ಮಿಸ್ ಹೊಡಿತೈತೆ ಇಲ್ಲಿ ಅಂತ ಅನ್ನಿಸ್ತು. ಅದೇನಂದರೆ ಹೊಸ್ದಾಗಿ ಇವರು parlour ಇಲ್ಲಿ ಸ್ಟಾರ್ಟ್ ಮಾಡಿರೋದು. ಇವರು ಎಕ್ಸ್ಪೀರಿಯನ್ಸ್ ಇರೋರೆ ಅಂತ ಹೇಳಿದ ತಕ್ಷಣ ನಾನು ಓಕೆ ಅಂತ ಹೇರ್ ಕಟ್ಗೆ ಒಪ್ಕೊಂಡೆ. ಬಟ್ ನನಗೇನು ಅಷ್ಟೊಂದು ಕಂಫರ್ಟಬಲ್ ಅನಿಸಿಲ್ಲ ಅಲ್ಲಿ parlour ಒಳಗಡೆ. ಯಾವುದೇ ಪ್ರಾಡಕ್ಟ್ಸ್ ಇರಲಿಲ್ಲ, ಏನಿಲ್ಲ, ಸ್ವಲ್ಪ ಮೆಸ್ಸಿ ಮೆಸ್ಸಿಯಾಗಿತ್ತು. ಅದೇನೋ ನೀಟಾಗಿ ನಾನು ತೋರಿಸಿಲ್ಲ. ಸ್ವಲ್ಪ ನೋಡಿದ ತಕ್ಷಣನೇ ಬೇಡವಾ ಹೋಗ್ಬಿಡೋಣ ಬೇಡವಾ ಅನ್ನೋ ಥರನೇ ಇತ್ತು ಮೈಂಡ್ ನನಗೆ. ಹೋದರೆ ಮತ್ತೆ ಬರಬೇಕಲ್ಲ, ಕಷ್ಟ ಆಗ್ತೈತೆ ನನಗೆ ಅಂದ್ಬಿಟ್ಟು ಎಕ್ಸ್ಪೀರಿಯನ್ಸ್ ಇದ್ದರೆ ಸಾಕು, parlour ಹೆಂಗಿದ್ರೆ ಏನು ಅಂತ ನಾನು ಅಂದ್ಕೊಂಡೆ. ಅವ್ರು ಸ್ಟಾರ್ಟ್ ಮಾಡಿದ ತಕ್ಷಣನೇ ನಾನೇ ಹೇಳ್ದೆ, ಜಾಸ್ತಿ ಶಾರ್ಟ್ ಮಾಡೋಕೆ ಹೋಗ್ಬೇಡಿ, ಕೂದಲು ನನಗೆ ಬೇಗ ಬೆಳೆಯಲ್ಲ ಅಂತ. ಆಮೇಲೆ ಇನ್ನೊಂದು, ಕೂದಲು ಕಟ್ ಮಾಡಿಸ್ತಾ ಇದ್ರೆ ಬೇಗ ಕೂದಲು ಬೆಳೆಯುತ್ತೆ ಅಂತ ಹೇಳ್ತಾರೆ. ನೋಡಬೇಕು. ನಾನು ಯಾವಾಗಲೇ ಕೂದಲು ಕಟ್ ಮಾಡಿಸಿದ್ರು, 9 ವರ್ಷದ ಹಿಂದೆ ಕಟ್ ಮಾಡಿಸ್ತಿದ್ದೆ. ಆಗಾಗ ನನಗೆ ಹೇರ್ ಗ್ರೋತ್ ಆಗ್ತಾ ಇರಲಿಲ್ಲ. ಕೆಲವೊಬ್ಬರ ವಂಶದ ಪ್ರಕಾರ ಅಂತ ಅನ್ಕೊಳ್ತೀನಿ ಫ್ರೆಂಡ್ಸ್, ಹೇರ್ ಗ್ರೋತ್ ಆಗಲ್ಲ, ಆದರೆ ನನ್ನ ಹೇರ್ ಹೆಲ್ತಿಯಾಗೈತೆ. ಅವರು ಸಹ ಅದೇ ಹೇಳ್ತಾ ಇದ್ರು, ಬ್ರೋಕ್ ಹೇರ್ ಇಲ್ಲ, ಏನಿಲ್ಲ, ನೀಟಾಗಿ ಬ್ಲ್ಯಾಕ್ ಆಗಿದೆ, ಆದರೂ ಶಾರ್ಟ್ ಇದೆಯಲ್ಲ ಹೇರ್ ನಿಮಗೆ ಅಂತ ಹೇಳ್ತಾ ಇತ್ತು. ಅದೇ ಮೇನ್ ಪ್ರಾಬ್ಲಮ್ಮು ನನಗೆ, ಏನು ಮಾಡೋಕ್ಕಾಗಲ್ಲ. ಆದರೂ ನನ್ನ ಹೇರ್ನ ನಾನು ಜಾಸ್ತಿ ಇಷ್ಟಪಡ್ತೀನಿ, ನನಗೆ ಸಖತ್ ಇಷ್ಟ ಆಗ್ತೈತೆ. ಸ್ವಲ್ಪ ಕರ್ಲಿ ಕರ್ಲಿ ಇರುತ್ತಲ್ಲ, ಹಂಗಾಗಿ ನನಗೊಂದು ಅರ್ಥ ಆಯಿತು. ಇನ್ನೊಂದ್ಸಲ ನಾನು ಏನಾದರೂ haircut ಮಾಡಿಸ್ಬೇಕಾದ್ರೆ ನಮ್ಮ ಸಿಸ್ಟರ್ಸ್ ಆಗಲಿ ನನ್ನ ಫ್ರೆಂಡ್ಸ್ ಆಗಲಿ ಅವ್ರ ಜೊತೆ ಹೋಗಿ ಅವ್ರು ಗೊತ್ತಿರೋ parlour ಲ್ಲೇ ಮಾಡಿಸ್ಬೇಕು ಅಂತ ಗೊತ್ತಾಯಿತು. ಗೊತ್ತಿಲ್ದಿರ ಈ ಥರ ಹೋದರೆ ಅವ್ರು ಏನು ಹಿಂದೆ ಕಟ್ ಮಾಡ್ತಿದ್ದಾರೆ ನಮಗೆ ಗೊತ್ತಾಗಲ್ಲ. ತೀರಾ ಶಾರ್ಟ್ ಮಾಡಿಬಿಟ್ರು ನನಗೆ, ತೀರಾ ಬಾಬ್ ಕಟ್ ಥರ ಆಗೋಯ್ತು ನನಗೆ, ಒಂದು ಜಡೆ ಹಾಕ್ಕೊಳಕ್ಕಾಗಲ್ಲ ಹಂಗಾಗಿ ಮಾಡಿಬಿಟ್ರು ನನಗೆ. ಸ್ವಲ್ಪ ಬೇಜಾರೇ ಆಗ್ತೈತೆ ಫ್ರೆಂಡ್ಸ್, ಯಾವಾಗ ಕೂದಲು ಬೆಳೀತೈತೋ ಅಂತ ನನಗಂತೂ ಕಾಯ್ತಾ ಇದ್ದೀನಿ. ಬೇಗ ಬೇಗ ಕೂದಲು ಬೆಳೆಸ್ಬೇಕು ಫ್ರೆಂಡ್ಸ್. haircut ಎಲ್ಲ ಮಾಡಿಸ್ದೆ, ಖುಷಿಗಿಂತ ದುಃಖನೇ ಆಗ್ತೈತೆ ನನಗೆ. ಬಿಟ್ಟರೆ ಬಡ್ಕೊಬಿಡ್ತೀನಿ, ಬಾಯಿಗೆ ಬಡ್ಕೊಬಿಡ್ತೀನಿ, ಹಂಗಾಗ್ತೈತೆ. ಎಷ್ಟು ಕೂದಲು ಹೋಯ್ತಪ್ಪ. 3 ವರ್ಷ ಬೆಳೆಸ್ಬೇಕು ಫ್ರೆಂಡ್ಸ್, ಅಷ್ಟು haircut ಆಯಿತು. ಆದರೂ ಪರವಾಗಿಲ್ಲ, haircut ಮಾಡಿಸಿದಷ್ಟು ಹೇರ್ ಗ್ರೋತ್ ಚೆನ್ನಾಗಿ ಆಗ್ತೈತಂತೆ. ಅದಕ್ಕೆ ಟ್ರಯಲ್ ನೋಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಮನೆಗೆ ಹೋದ್ಮೇಲೆ ಇನ್ನೊಂದ್ಸಲ ತೋರಿಸ್ತೀನಿ. ಸ್ಟೆಪ್ ಕಟ್ ಮಾಡಿಸಿದ್ದು ನನ್ನ ಕೂದ್ಲಿಗೆ ಆಗೋದೇ ಇಲ್ಲ ಅಂತ ಹೇಳಿದ್ರು ಅವರು, ತುಂಬ ತೆಳ್ಳಗಿದೆ ಕೂದಲು ಅಂತ. ಏನೋ ಟ್ರೈ ಮಾಡಿ ಅಂತ ನನ್ನ ತಲೆನ ಅವ್ರಿಗೆ ಕೊಟ್ಬಿಟ್ಟೆ. ನೋಡೋಣ ನನ್ನ ತಲೆ ಏನು ಗತಿ ಆಗಿದೆ ಅಂತ. ಅಲ್ಲಿ ಮಿರರಾಗಿ ನೀಟಾಗಿ ಕಾಣಿಸಿಲ್ಲ, ನಾನು ಮನೇಲಿ ನೋಡ್ಕೊಳ್ಳೋಣ ಅಂತ ಬಂದೆ. ಸುಸ್ತಾದೆ ಅಷ್ಟೇ ಫ್ರೆಂಡ್ಸ್. ಚೆನ್ನಾಗಿ ಕಾಣಿಸ್ತೈತ ಫ್ರೆಂಡ್ಸ್.
ಜಾಸ್ತಿ ಶಾರ್ಟ್ ಆಯಿತು ಅಂತ ಅನ್ನಿಸ್ತೈತೆ, ಆದರೆ ನನ್ನ ಕೂದಲು ತುಂಬ ತೆಳ್ಳಗಿತ್ತು, ಅದಕ್ಕೆ ಹಿಂಗೆ ಕಾಣಿಸ್ತಾ ಇದ್ದೀನ. ಐಬ್ರೋ ಮಾತ್ರ ನಂಗೆ ಸಖತ್ ಇಷ್ಟ ಆಯಿತು. Very sad day.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಹಾಯ್ ಫ್ರೆಂಡ್ಸ್, ಈಗ ಸಂಜೆ 7:30 ಆಯಿತು. ಸ್ವಲ್ಪ ನಿದ್ದೆ ಮಾಡಿ ಎದ್ದ ಮೇಲೆ ನನ್ನ ಹೇರ್ ಸ್ಟೈಲ್ ನನಗೆ ಇಷ್ಟ ಆಯಿತು ಫ್ರೆಂಡ್ಸ್.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ಅಂದರೆ ಆವಾಗಲೇ ತಲೆ ನೆಂದಿತ್ತಲ್ಲ, ಎಲ್ಲ ಅಂಟ್ಕೊಂಡು ಒಂಥರ ಬೋಡಿ ಥರ ಕಾಣಿಸ್ತಿದೆ. ಇವಾಗ ಒಂಥರ ಇಷ್ಟ ಆಯ್ತು. ಇವಾಗ ಎದ್ದು ನೋಡಿ ನನಗೆ ಶಾಕ್ ಆಗೋಯ್ತು, ಇಷ್ಟ ಚೆನ್ನಾಗಿ ಕಾಣಿಸ್ತೈತಾ ಅಂತ. ಒಂಥರ lady bond hair style friends ಇದು, ನನಗಿಷ್ಟ ಆಯಿತು. ಶಾರ್ಟ್ ಆಯಿತು ಅಷ್ಟೇ, ಅದು ಬಿಟ್ಟರೆ ಇನ್ನೆಲ್ಲ ಇಷ್ಟ ಆಯ್ತಲ್ಲ, ಚೆನ್ನಾಗೈತೆ. ಇನ್ನೊಂದು 3-4 ದಿನ ಮಲ್ಕೊಂಡಿದ್ರೆ ಇನ್ನೂ ಸಖತ್ತಾಗಿರ್ತಾಯಿತ್ತು. ಓಕೆ ಫ್ರೆಂಡ್ಸ್, ಈ ಪೋಸಸ್ ಎಲ್ಲ ಕಡಿಮೆ ಮಾಡಿ ಅಡುಗೆ ಕಡೆ ಹೋಗೋಣ. 4 ದಿನ ಆಯಿತು, 5 ದಿನ ಆಯಿತು ಒಲೆ ಹಚ್ಚಿ. ಹೊಟ್ಟೆ ತುಂಬ ಊಟ ಮಾಡಬೇಕು ಫ್ರೆಂಡ್ಸ್, ಸರಿಯಾಗಿ ಊಟ ಇಲ್ಲ. ಯಪ್ಪ, ನನ್ನ ಪರಿಸ್ಥಿತಿ ಹೇಳ್ಕೊಳಕ್ಕಾಗ್ತಿಲ್ಲ, ಹಂಗಾಗ್ಬಿಟ್ಟೈತೆ. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನಿಜ ಫ್ರೆಂಡ್ಸ್. ನನಗೆ ಶಾರ್ಟ್ ಕಟ್ ಮಾಡಿಸ್ಬೇಕು ಅಂತ ತುಂಬ ವರ್ಷಗಳಿಂದ ಕನಸಿತ್ತು, ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ನೆರವೇರ್ತು ಅಂತ ಅನ್ಕೋಬೇಕಷ್ಟೇ. ಚೆನ್ನಾಗಿದ್ದೀನಿ. ಓಕೆ ಫ್ರೆಂಡ್ಸ್, ಈಗ ಫ್ರಿಜ್ ಒಳಗೆ ತಲೆ ಹಾಕ್ತೀನಿ. 6 ದಿನ ಆಯ್ತು ಈ ಫ್ರಿಜ್ ಒಳಗಡೆ ಏನೈತೆ ಏನಿಲ್ಲ ಅಂತ ನೋಡಿ. ಇರೋದ್ರಲ್ಲಿ ಒಂದು ಕೂಡಿಸಿ ಗುಣಿಸಿ ಏನೋ ಒಂದು ರೆಸಿಪಿ ಮಾಡ್ತೀನಿ ಫ್ರೆಂಡ್ಸ್. ಆದರೆ ನಾನು ಹೇರ್ ಸ್ಟೈಲ್ ನೋಡಿ ನನಗೆ ನಾಚಿಕೆ ಆಗ್ತೈತೆ,
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ನಿಧಿ ಮಾತ್ರ ಕಾಣಿಸ್ತಾ ಇದ್ದೀನಿ. ಇದು ನಮ್ದೇನೋ ಫ್ರಿಜ್ಜು ಅನ್ನಿಸ್ತೈತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಜಾಸ್ತಿ ಹೊತ್ತು ಹಿಂಗೆ ಓಪನ್ ಮಾಡಿ ಕೂತ್ಕೊಂಡ್ರೆ ರಿಪೇರಿಗೆ ಬರ್ತೈತೆ. ಓಕೆ ಫ್ರೆಂಡ್ಸ್, ಶಿವಣ್ಣನ ರಿಯಾಕ್ಷನ್ ನೋಡಬೇಕು ಅಂತ ನೀವೆಲ್ಲ ಕಾಯ್ತಾ ಇದ್ದೀರಾ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್ ಹೇರ್ ಸ್ಟೈಲಲ್ಲಿ. ಆದರೆ ಶಿವ ಬರೋದು 9 ಗಂಟೆ ಆಗ್ತೈತೆ ಫ್ರೆಂಡ್ಸ್. ಇನ್ಮೇಲೆ 6 ಗಂಟೆಗೆ ಹೋಗಿ 9 ಗಂಟೆ ಬರ್ತೈತೆ. ಎಷ್ಟು ದಿನ ಈ ಕೆಲಸ ಇರ್ತೈತೆ ಗೊತ್ತಿಲ್ಲ, ಹೆವಿ ಕೆಲಸ ಇರ್ತೈತೆ. ಒಂದೊಂದು ವಾರ 15 ದಿನ ಕಾಣಿಸ್ಕೊಳ್ಳಲ್ಲ ಅನ್ಕೊಳ್ಳಿ ಶಿವಣ್ಣ ವಿಡಿಯೋದಲ್ಲಿ. ನೋಡೋಣ, ಬೆಳಗ್ಗೆ ಬೇಗ ಎದ್ದು ಹೇರ್ ಸ್ಟೈಲ್ ತೋರ್ಸಕ್ಕೆ ಚೇಂಜ್ ಟ್ರೈ ಮಾಡ್ತೀನಿ. ತೋರ್ಸಲ್ಲ ಅಲ್ಲಿವರೆಗೂ, ಹಿಂಗೆ ಗಂಟು ಹಾಕೊಂಡು ಹೆಂಗೋ ಮ್ಯಾನೇಜ್ ಮಾಡ್ತಾ ಇರ್ತೀನಿ. ನನ್ನ ತಲೆ ಎಲ್ಲ ದುರ್ಗುಟ್ಕೊಂಡು ನೋಡಲ್ಲ ಫ್ರೆಂಡ್ಸ್, ಅಷ್ಟೇ. ಏನು ಅಡುಗೆ ಮಾಡೋದು? ಒಂದು ಭಯಂಕರ ಒಂದು ಅಡುಗೆ ಮಾಡ್ಬೇಕು ಫ್ರೆಂಡ್ಸ್. ತುಂಬ ದಿನ ಆದ್ಮೇಲೆ ಅಡುಗೆ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಭಯಂಕರ ಒಂದು ಉಪ್ಪಿಟ್ಟು. 3-4 ದಿನ ಗ್ಯಾಪ್ ಕೊಟ್ಬಿಟ್ನಲ್ಲ ಫ್ರೆಂಡ್ಸ್, ಒಂದು 6 ದಿನ ಗ್ಯಾಪ್ ಕೊಟ್ನಲ್ಲ, ಅಡುಗೆ ಮನೆಗೆ ಹೋಗಕ್ಕೆ ಆಗ್ತಾ ಇಲ್ಲ ನನಗೆ. ಅಡುಗೆ ಮನೆ ನೋಡಿದ್ರೆ ಏನೋ ಒಂಥರ ವಿಚಿತ್ರವಾದ ಕಾಡು ನೋಡ್ದಂಗೆ ಆಗ್ತೈತೆ. ಅಡುಗೆ ಮನೆ ಬರಬೇಡ, ಮನೆಯಿಂದ ಆಚೆ ಹೋಗು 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 ತಳ್ಳದಂಗೆ ಆಗ್ತೈತೆ ಮನ್ಸಲ್ಲೇ.
ಕೋಸು ಕೋಸು ಎಸ್ಸು ಇನ್ನೊಂದು ಕೋಸು ಐತೆ, ಅದ್ರಲ್ಲಿ ನಾವು ಇದು ಮಾಡೋಣ ಫ್ರೆಂಡ್ಸ್, ಗೋಬಿ. ಈಗ ಇಷ್ಟೇ ಕೋಸಲ್ಲಿ ಬೀನ್ಸ್ ಐತಾ? ಬೀನ್ಸ್ ಇಲ್ಲ. ಈ ಕೋಸು ಮಿಕ್ಸ್ ಸ್ವಲ್ಪ ಕ್ಯಾರೆಟ್ ನೌಕೋಲು ಎಲ್ಲ ಐತೆ ಫ್ರೆಂಡ್ಸ್. ಎಲ್ಲ ಹಾಕ್ಬಿಟ್ಟು ಒಂದು ಟೇಸ್ಟಿ bassaru ಮಾಡ್ತೀನಿ ಫ್ರೆಂಡ್ಸ್. ನಮಗೆ ಬಾಯಿ ಕೆಟ್ಟಾಗ ತುಂಬ ದಿನ ಊಟ ಬಿಟ್ಬಿಟ್ಟು ಮನೆ ಊಟ ತಿನ್ಬೇಕು ಅನ್ಸಿದಾಗ ಬಸ್ಸಾರೇ ಮಾಡ್ಕೊಂಡು ತಿನ್ರಿ. ಇಲ್ಲ bassaru ಇಲ್ಲ ಪುಳಿಯೋಗರೆ. ಉಪ್ಸಾರು ಕರೆಕ್ಟಾಗಿ ಇರ್ತೈತೆ. ಬಟ್ ನಾನು ಕಾರ್ತಿಕ್ ಮಾಸ ಮುಗಿಯೋವರೆಗೂ ಮೆಣಸಿನ್ಕಾಯಿ ಉರಿಬಾರ್ದು ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕೋಸ್ಕರ ಉಪ್ಸಾರು ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ. ಈಗ ನಾವು ಒಂದು ಸೂಪರ್ ಡೂಪರ್ ಅಡುಗೆ ಮಾಡೋಣ. ಒಂದು ವಾರ ಊಟ ಬಿಟ್ಟಿದೆ, ಮನೇಲಿ ಊಟ ಅನ್ನೋದೇ ಮರ್ತೋಗ್ಬಿಡ್ಬೇಕು. ಆ ರೇಂಜ್ಗೆ ಟೇಸ್ಟಾಗಿ ಸ್ವೀಟಾಗಿ ಖಾರವಾಗಿ ಹೆಂಗೆಂಗೋ ಮಾಡ್ಕೊಂಡು ತಿನ್ಬೇಕು ಫ್ರೆಂಡ್ಸ್. ಲೈಫಲ್ಲಿ ಯಾವಾಗಲೂ ಚೇಂಜ್ ಇರಬೇಕು ಅಂತ ಕಡಲೆಬೇಳೆ ಹಾಕ್ಬಿಟ್ಟು bassaru ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಕೋಸಿಗೆ ಕಡಲೆಬೇಳೆಗೆ ಮ್ಯಾಚ್ ಆಗ್ತೈತೆ, ಕೋಕೋ ಅಲ್ಲ ಅದಕ್ಕೆ. ಮತ್ತೆ ಮುದ್ದೆಗಿನ್ನ ಇಟ್ಟಿಲ್ಲ, ರಾಗಿ ಮುದ್ದೆ ಮಾಡ್ತೀನಿ, ಒಂದು 5 ನಿಮಿಷಕ್ಕೆ ಆಗ್ತೈತಲ್ಲ, ಅದಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ ಅಷ್ಟೇ. ಇದನ್ನ ಮೊದಲು ಬೇಯಿಸಕ್ಕಾಗಬೇಕು, ಕಡಲೆಬೇಳೆ ಬೇಗ ಬೇಯಲ್ಲ, ಅದಕ್ಕೋಸ್ಕರ ನಾನು ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳೋಷ್ಟರಲ್ಲಿ ಬೇಯ್ತೈತೆ. ಹಾಗೆ ವಿಸಿಲ್ ಹಾಕ್ಬಿಟ್ಟು ಬೇಯಿಸ್ಕೊಳ್ಳೋದು, ಈ ಥರ ಪ್ಲಾನ್ ಮಾಡಿದ್ದೀನಿ ಫ್ರೆಂಡ್ಸ್. ಎಲೆಕೋಸು, ನೌಕೋಲು, ಕ್ಯಾರೆಟ್ ಇವಿಷ್ಟನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ನೀರಲ್ಲಿ ಹಾಕ್ಕೊಂಡಿದ್ದೀನಿ. ಇನ್ನೊಂದು 2 ಸಲ ತೊಳೆದು ಹಾಕೊಳ್ಳೋದಷ್ಟೇ. 2 ಟೊಮೊಟೊ, ತೆಂಗಿನಕಾಯಿ ತುರಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಒಣಮೆಣ್ಸಿನ್ಕಾಯಿ ಇವಿಷ್ಟು ತಗೊಂಡಿದ್ದೀನಿ. ಇದು ಅಡುಗೆಗೆ ಅರ್ಧದಷ್ಟು ಕಡಲೆ ಬೇಳೆ ಹಾಕಿ ಬೇಯಿಸ್ಕೊಂಡಿದ್ದೆ. ಇನ್ನು ಅರ್ಧದಷ್ಟು ಬೇಯಬೇಕಂದ್ರೆ ಇವಿಷ್ಟನ್ನು ಹಾಕಿ ಒಂದು ವಿಸಿಲ್ ಹಾಕ್ಬಿಟ್ರೆ ಸಾಕು. ಈ ಪಲ್ಯಕ್ಕೆ ಆಲೂಗಡ್ಡೆನೂ ಹಾಕ್ಕೋಬೇಕು ಫ್ರೆಂಡ್ಸ್, ಚೆನ್ನಾಗಿರುತ್ತೆ, ಸ್ವಲ್ಪ ಮಂದವಾಗಿ ಬರುತ್ತೆ. ಟೊಮೊಟೊನ ಜೊತೆಗೆ ಬೇಯಿಸೋಕೆ ಉಪ್ಪು ಹಾಕಿ ಇದನ್ನು ಒಂದು ವಿಸಿಲ್ ಬೇಯಿಸ್ಕೊಂಡ್ರೆ ಸಾಕು. ಆಲ್ರೆಡಿ ಅರ್ಧದಷ್ಟು ಬೆಂದಿದೆಯಲ್ಲ, ಕೋಸೇನು ಒಂದು ವಿಸಿಲ್ ಬೆಂದ್ಕೊಬಿಡುತ್ತೆ. ಇದೆಲ್ಲ ಬೆಂದಮೇಲೆ ಟೊಮೊಟೊನ ಸಪ್ರೇಟ್ ತಗೊಳ್ತಾ ಇದ್ದೀನಿ ಜಾರ್ಗೆ, ಇದನ್ನು ಸೈಡ್ಗೆ ಬಸ್ಕೊಳ್ತಾ ಇದ್ದೀನಿ. ನಾನೊಂದು ಸ್ವಲ್ಪ ಪಲ್ಯ ಆಗ್ಬಿಡುತ್ತೆ, ಜಾಸ್ತಿ ಮಾಡ್ಕೋಬೇಕು ಅಂದ್ಬಿಟ್ಟು ಮಿಕ್ಸ್ ಎಲ್ಲ ಹಾಕ್ಕೊಂಡೆ. ತರಕಾರಿ ನೋಡಿದ್ರೆ ಜಾಸ್ತಿನೇ ಆಯಿತು, ಆದರೂ ಪರವಾಗಿಲ್ಲ, ಪಲ್ಯ ಮಾತ್ರ ಎಷ್ಟಿದ್ರೂ ತಿಂತೀವಿ ನಮ್ಮ ಮನೇಲಿ. ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸೈಡಲ್ಲಿ ಜಾರಲ್ಲಿ ಟೊಮೊಟೊ ಬೇಯಿಸಿದ್ದು ಹಾಕೊಂಡಿದ್ದಲ್ಲ, ಅದಕ್ಕೆ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಹಾಕ್ಕೊಂಡು ಒಂದೇ ಸಲ ಅಡುಗೆಗೂ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಬೆಳ್ಳುಳ್ಳಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು 4 ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಇದು ಪಲ್ಯಕ್ಕೆ ಮತ್ತು ಸಾಂಬಾರ್ಗೆ ಎರಡಕ್ಕೂ ಒಗ್ಗರಣೆ ಮಾಡ್ಕೊಳ್ತಾ ಇರೋದು. ಈರುಳ್ಳಿನ ಸ್ವಲ್ಪ ಉದ್ದುದ್ದಾಗಿ ಹಚ್ಕೊಂಡಿದ್ದೀನಿ. ತರಕಾರಿ ಕಟ್ ಮಾಡೋ ಟ್ರೇ ತೊಳೆಯೋಕೆ ಹಾಕಿದ್ದೆ, ಹಾಗಾಗಿ ಪಾತ್ರೆನೂ ತೊಳೆದಿಲ್ಲ ಒಂದು ವಾರದಿಂದ. ಇವಿಷ್ಟನ್ನು ಚೆನ್ನಾಗಿ ಒಗ್ಗರಣೆ ಆದಮೇಲೆ ಅದರಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಅರ್ಧದಷ್ಟು. ಇನ್ನು ಮಿಕ್ಕಿದ್ದಕ್ಕೆ ಪಲ್ಯ ಬೇಯಿಸಿಟ್ಕೊಂಡಿದ್ನಲ್ಲ ತರಕಾರಿ ಕಾಳು ಅವೆಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಸ್ವಲ್ಪ ಬೇಯಿಸಿಟ್ಕೊಂಡಿರೋ ಕಾಳು ಮತ್ತು ಕೋಸನ್ನು ಹಾಕ್ಕೊಂಡೆ. ಇದು ಮಾಡ್ಬೇಕಾದ್ರೆ ಗೊತ್ತಾಯಿತು ನನಗೆ, ಡಾಕ್ಟ್ರ್ ಹೇಳಿದರು ಹೀಟ್ ಐಟಮ್ಸ್ ಏನೂ ತಿನ್ನಬೇಡಿ ಅಂತ. ನನಗೆ ಹುಷಾರಿಲ್ದಿರೋ ಕಾರಣ ನೋಡಿದ್ರೆ ಅಡುಗೆ ಮಾಡ್ತಾ ಮಾಡ್ತಾ ನೆನಪಾಯ್ತು, ಕೋಸು ಓವರ್ ಹೀಟ್ ಅಲ್ವಾ ಅಂತ. ಛೇ ಅಂದ್ಕೊಂಡೆ, ಪರವಾಗಿಲ್ಲ ಶಿವ ತಿಂದರೆ ಸಾಕು, ನಾನು ತಿನ್ನಲ್ಲಂದ್ರೂ ನಡೀತೈತೆ ಅಂದ್ಕೊಂಡೆ. ಆಮೇಲೆ ಜಾರ್ಗೆ ಒಂದೊಂದೇ ಐಟಮ್ ಹಾಕ್ಕೊಳ್ತಾ ಇದ್ದೀನಿ. ಮೆಣಸು 1 ಸ್ಪೂನು, ಜೀರಿಗೆ 1 ಸ್ಪೂನು, ಸಾಂಬಾರು ಪುಡಿ 2 ಸ್ಪೂನ್ ಹಾಕೊಳ್ತಾ ಇದ್ದೀನಿ. ಕೆಲವರು ಸಾಂಬಾರು ಪುಡಿ ಬಳಸಲ್ಲ ಅಂತವ್ರು ಖಾರದ ಪುಡಿ ಇಲ್ಲ ಒಣ ಮೆಣಸಿನ್ಕಾಯಿ ಬಳಸ್ಬೋದು. ಖಾರದ ಪುಡಿನೂ ಒಂದು ಅರ್ಧ ಸ್ಪೂನ್ ಹಾಕೊಂಡೆ, ಸ್ವಲ್ಪ ಖಾರ ಬೇಕು ಅಂತ. ಹುಣಸೆಹಣ್ಣು ಇವಿಷ್ಟು ಹಾಕಿ ರುಬ್ಕೊಂಡ್ರೆ ಬಸ್ಸಾಂಬಾರ್ಗೆ ರೆಡಿ.
ಪಲ್ಯಕ್ಕೆ ತೆಂಗಿನಕಾಯಿ ತುರಿ ಮೇನ್ ಇರಲೇಬೇಕು. ಈ ಥರ ಪಲ್ಯ ಬರೀ bassaru ಗೆ ಮಾತ್ರ ಅಲ್ಲ, ಅನ್ನ ರಸಮ್ಗೆ, ಜೀರಿಗೆ ರಸಗೆ, ಟೊಮೊಟೊ ರಸಗೆ, ಇಲ್ಲ ಬೇಳೆ ಸಾರು ಮಾಡ್ಕೊಂಡ್ರೆ ಸೈಡಿಗೆ ಪಲ್ಯಕ್ಕೂ ಮಾಡ್ಕೊಂಡ್ರು ಸೂಪರಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ. ಇಷ್ಟೇ ಪಲ್ಯ. ಸಾಂಬಾರ್ಗೆ ಆಗಲೇ ರುಬ್ಕೊಂಡಿದ್ನಲ್ಲ, ಅದನ್ನು ಒಗ್ಗರಣೆ ಮಾಡ್ಕೊಳ್ಳೋದಷ್ಟೇ. ಇಷ್ಟೆಲ್ಲ ಟೇಸ್ಟಿಯಾಗಿ ಮಾಡ್ಕೊಂಡು ತಿನ್ನಬೇಕು ಅಂತ ಆವಾಗಲಿಂದ ಬಾಯಲ್ಲಿ ನೀರು ಬರ್ಸ್ಕೊಂಡು ಅಡುಗೆ ಮಾಡ್ತಾ ಇದ್ದೀನಿ. ನೋಡಿದ್ರೆ ಕೋಸು ಹಿಟ್ಟು ತಿನ್ನಂಗಿಲ್ಲ ಅಂತ ನೆನಪಾಗಿದ ತಕ್ಷಣ ಬೇಜಾರಾಗೋಯ್ತು. ಏನಿಲ್ಲ ಫ್ರೆಂಡ್ಸ್, ನಾನು ಊಟದಲ್ಲಿ ಇದು ತಿನ್ನಬಾರ್ದು ಇದು ತಿನ್ನಬೇಕು ಏನಿಲ್ಲ, ನಾನು ತಿಂತಾ ಇರೋದೇ, ನಾನು ಹಿಂದೆ ಮುಂದೆ ನೋಡಲ್ಲ. ಬಟ್ ನಾನು ಅನ್ಭೋಗಿಸ್ತಾರೋ ನೋವಿಗೆ ಡಾಕ್ಟ್ರ್ ಹೇಳ್ದಂಗೆ ಕೇಳಲೇಬೇಕು, ಹಂಗಾಗ್ಬಿಟ್ಟೈತೆ. ಒಂದು ವಾರದಿಂದ ಮುದ್ದೆ ಮಾಡಲಿಲ್ಲ, ಮುದ್ದೆ ಅಳತೆ ಸಹ ತಪ್ಪೋಗ್ಬಿಟ್ಟು ಗಟ್ಟಿಯಾಗಿ ಮಾಡ್ಬಿಟ್ಟಿದ್ದೀನಿ. ಹೆಂಗಿರೋ ನಾನು ತಿನ್ನಂಗಿಲ್ಲ, ಶಿವ ತಾನೇ ಹೆಂಗಾರ ತಿನ್ಕೊಳ್ಳಿ ಅಂದ್ಬಿಟ್ಟು ಅದನ್ನೇ ಮಾಡಿಟ್ಟೆ. ಸಾಂಬಾರು ಕುದಿಸ್ಕೊಂಡೆ. ವಿಡಿಯೋ ಚಿಕ್ಕದಾಯಿತು, ನಾಳೆಯಿಂದ ದೊಡ್ಡ ವಿಡಿಯೋ ಹಾಕ್ತೀನಿ. Bye friends.